Good evening friends, ಗುರುವಾರದ ಸಾಯಂಕಾಲದ ಕ್ಲಾಸ್ಗೆ ನಿಮಗೆ ಸ್ವಾಗತ, ಸುಸ್ವಾಗತ. ನಾನು ಬೆಳಗ್ಗೆ ಹೇಳ್ತಾ ಇದ್ದೆ, ಸಾಮಾನ್ಯವಾಗಿ ಉಪಯೋಗಿಸತಕ್ಕ ಉಪಯೋಗಿಸತಕ್ಕ ಅತ್ಯವಶ್ಯಕ ಶಬ್ದಗಳ ಬಗ್ಗೆ ಹೇಳ್ತಾ ಇದ್ದೆ ಮತ್ತು ಮುಂದುವರಿಸ್ತಾ ಇದ್ದೀನಿ. ಮೊದಲನೇ word two five nine three narrow, N A R R O W, narrow ಅಂದರೆ ಇಕ್ಕಟ್ಟಾದ ಅಂತಾಗುತ್ತೆ. Two five nine four smooth, S M O double O T H, smooth ಅಂದರೆ ನುಣುಪಾದ. Two five nine five rough, R O U G H, rough ಆಗುತ್ತೆ. ರಫ್ ಅಂದರೆ ಒರಟಾದ. Two five nine six costly, C O S T L Y, costly ಅಂದರೆ ಬಹು ಬೆಲೆಯುಳ್ಳ ಅಂತಾಗುತ್ತೆ. ನಂತರ two five nine seven durable, spelling ನೋಡಿ, D U R A B L E, durable ಅಂದರೆ ತಾಳಲಿಕ್ಕೆ ಬರುವ ಅಥವಾ ಭದ್ರತೆ ಉಳ್ಳ ಅಂತಾಗುತ್ತೆ. ನನಗೆ ಯೂಟ್ಯೂಬ್ ಹೇಳ್ತಾ ಇದೆ, ಅದರ ಪ್ರಕಾರ ಈ ವಾರ ಅಂದರೆ ಲಾಸ್ಟ್ ವೀಕು ಡಿಸೆಂಬರ್ ಟ್ವೆಲ್ತಿಂದ ಡಿಸೆಂಬರ್ ಏಯ್ಟೀನ್ತು, ಅಂದರೆ ಡಿಸೆಂಬರ್ ಹನ್ನೆರಡರಿಂದ ಡಿಸೆಂಬರ್ ಹದಿನೆಂಟರವರೆಗೂ ತುಂಬ ಜನ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾತ್ರ ಮಾಡ್ತಾ ಇಲ್ಲ. ನೋಡ್ತಾ ಇದೆ, ಹೇಳ್ತಾ ಇದೆ not subscribe ಅಂದರೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದಾರೆ ಅಂತ ಅರ್ಥ. ಅದ್ರ ಪ್ರಕಾರ eighty seven point five eighty seven point five four percentage subscribe ಮಾಡದೆ ನೋಡ್ತಾ ಇದ್ದೀರಾ. ಉಳಿದ twelve point six percentage subscribe ಮಾಡಿ ನೋಡ್ತಾ ಇದ್ದೀರಾ. ಈ ದುಃಖದ ಇನ್ಫಾರ್ಮೇಷನಿಂದ ಮುಂದುವರಿಸ್ತಾ ಇದ್ದೀನಿ, ನೋಡ್ಕೊಳ್ಳಿ. Two five nine eight doubtful, D O U B T doubt, F U L full, doubtful ಅಂದರೆ ಸಂಶಯವುಳ್ಳ ಅಂತಾಗುತ್ತೆ. ನಂತರ two five double nine fraud, F R A U D fraud ಅಂದರೆ ಮೋಸಗಾರ. Two six double zero fraudulent, spelling ನೋಡಿ, F R A D F R A U D fraud, L E N T lent, fraud fraudulent ಅಂದರೆ ಮೋಸವುಳ್ಳ ಅಂತಾಗುತ್ತೆ. Two six zero one attractive, A T T R A C T I V E, attractive ಅಂದರೆ ಆಕರ್ಷಿಸುವ ಅಂತಾಗುತ್ತೆ. Two six zero two punctual, P A N C T U A L, punctual ಅಂದರೆ ಯೋಗ್ಯ ಸಮಯಕ್ಕೆ ಬರುವ, ಕರೆಕ್ಟ್ ಟೈಮಿಗೆ ಬರುವವರಿಗೆ ಪಂಕ್ಚುವಲ್ ಅಂತ ಹೇಳ್ಬೋದು. ತುಂಬ ದುಃಖದಿಂದ ಇವತ್ತಿನ ಕ್ಲಾಸನ್ನು ಮುಗಿಸ್ತಾ ಇದ್ದೀನಿ. ನೋಡ್ತಾ ಇರೋರು ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ನಾಳೆ ಬೆಳಗ್ಗೆ ಕ್ಲಾಸಲ್ಲಿ ಸಾಮಾನ್ಯವಾಗಿ ಉಪಯೋಗಿಸತಕ್ಕ ಅತ್ಯವಶ್ಯಕ ಶಬ್ದಗಳನ್ನ ಇಂಗ್ಲೀಷಲ್ಲಿ ಕಲಿಯೋಣ, ತಿಳಿಯೋಣ, ಹಾಗೆ ಕನ್ನಡದಲ್ಲಿ ಕೂಡ ಅರ್ಥ ತಿಳ್ಕೊಳ್ಳೋಣ. ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ ತಿಳ್ಕೊಳ್ಳಿ, ಅಂದರೆ ಬುದ್ಧಿವಂತ ಆಗ್ತೀರಾ. ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋ ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ನನ್ನ ಲಾಸ್ಟ್ ವರ್ಡ್ ಇದು. Thank you much, bye, take care, see you soon.